ಜಿಎಸ್ಟಿ ಪರಿಷ್ಕರಣೆ ಗೊಂದಲ, ವಿದ್ಯಾರ್ಥಿಗಳ ನೋಟ್ಬುಕ್ ಬೆಲೆ ಹೆಚ್ಚಳವಾಗುವ ಸಾಧ್ಯತೆ, ಹೆಚ್ಚಾದ ಪೋಷಕರ ಆತಂಕ. ರಾಜ್ಕುಮಾರ್ ರಸ್ತೆಯಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ, ಸಂಚಾರ ನಿರ್ಬಂಧ, ವಾಹನ ಸವಾರರ ಪರದಾಟ. ಕಸ ಸಂಗ್ರಹಿಸುವ ವಾಹನ ಚಾಲಕರ ಬೇಡಿಕೆ ಈಡೇರಿಸದ ಸರ್ಕಾರ, ಸರ್ಕಾರದ ವಿರುದ್ಧ ಸಮರ ಸಾರಲು ಚಾಲಕರು ಸಜ್ಜು, ಇಂದಿನಿಂದ ಕಸ ಸಂಗ್ರಹವನ್ನು ನಿಲ್ಲಿಸಲು ನಿರ್ಧಾರ. ಇಂದು ಭಾರೀ ಮಳೆ ಸಾಧ್ಯತೆ, ಕರಾವಳಿ ಮಲೆನಾಡಿನಲ್ಲಿ ಅತಿ ಹೆಚ್ಚಿನ ಮಳೆ ಸಾಧ್ಯತೆ, ಹವಾಮಾನ ಇಲಾಖೆ ಮುನ್ಸೂಚನೆ.